ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇತ್ತೀಚೆಗೆ ವಿಶ್ವಮಟ್ಟದಲ್ಲಿ ಧ್ಯಾನ ದಿನಾಚರಣೆ ಆಚರಿಸುವಂತಹ ಒಂದು ನಿರ್ಣಯ ಕೈಗೊಳ್ಳಲಾಗಿದೆ. ಅದರ ನಿಮಿತ್ತ ಕೆಲವು ಸಂಕ್ಷಿಪ್ತ ಮಾಹಿತಿಗಳನ್ನು ನೀಡ್ತಾ ಇದ್ದೇವೆ. ನಾವು ಪ್ರತಿನಿತ್ಯ ದೇಹವನ್ನು ಶುಚಿಯಾಗಿಡೋದಕ್ಕೆ ಸ್ನಾನ ಮಾಡ್ತೇವೆ. ಅದು ದೇಹಕ್ಕೆ ಬೇಕಾದಂತಹ ಪೋಷಣೆಯನ್ನು ಆಹಾರದಿಂದ ಒದಗಿಸ್ತೇವೆ. ಅದೇ ತರಹ ಮನಸ್ಸನ್ನು ಸ್ವಚ್ಛವಾಗಿಡಲಿಕ್ಕೆ ಪ್ರತಿನಿತ್ಯ ಮೌನ ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಅದು ಧ್ಯಾನದ ಒಂದು ಸ್ವರೂಪ ಆಗಿರುತ್ತೆ. ಮನಸ್ಸಿಗೆ ಹಿತವಾದಂತಹ ಸಂಗೀತ ಸತ್ಸಂಗಗಳನ್ನು ನೀಡಿದಾಗ ಮನಸ್ಸು ಶುಚಿಯಾಗಿ ನಮಗೆ ಉತ್ತಮ ಸೇವೆಯನ್ನು ಕೊಡಬಹುದು. ಅದೇ ತರಹ ಎಲ್ಲ ಇಂದ್ರಿಯಗಳನ್ನು ಪರಿಶುದ್ಧವಾಗಿಡಲಿಕ್ಕೆ ನಮಗೆ ಅತಿ ಅವಶ್ಯಕವಾದಂತಹ ಪದಾರ್ಥಗಳನ್ನು ನಾವು ನೀಡಬೇಕಾಗುತ್ತೆ. ಕೊನೆಯದಾಗಿ ನಮ್ಮ ಆತ್ಮೋದ್ಧಾರಕ್ಕೆ ಬೇಕಾದಂತಹ ಒಂದು ದಿವ್ಯ ವಸ್ತು ಯಾವುದಪ್ಪ ಅಂತಂದರೆ ಧ್ಯಾನ. ಧ್ಯಾನವು ನಮ್ಮ ಆತ್ಮೋನ್ನತಿಯ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರೇಮ ಭಕ್ತಿಗಳಿಂದ ಹೃದಯವು ತುಂಬಿರಬೇಕು ಅಂತ ಗುರುಗಳು ಆದೇಶ ನೀಡಿದ್ದಾರೆ. ಅಂದರೆ ಆತ್ಮವನ್ನು ಸಂಪರ್ಕಿಸುವಂತಹ ಮಾಧ್ಯಮ ಪ್ರೇಮ. ಇದನ್ನು ನಾವು ಅರಿತುಕೊಂಡಾಗ ನಮ್ಮ ಅಂತರ್ಯಾಮಿಯಾದಂತಹ ಭಗವಂತನು ಕೂಡ ಪ್ರೇಮಮಯಿಯಾಗಿದ್ದಾನೆ ಅನ್ನೋದು ನಮಗೆ ಅರ್ಥವಾಗುತ್ತೆ. ಮೌನವಾಗಿ ಅಂತರ್ಮುಖವಾಗಿ ನಾವು ನಮ್ಮ ಆತ್ಮಶುದ್ಧಿಯನ್ನು ಪ್ರಾರಂಭ ಮಾಡಿದಾಗ ಧ್ಯಾನ ಸಿದ್ಧಿಯಾಗುತ್ತದೆ. ಇದನ್ನು ಪ್ರತಿನಿತ್ಯ ಸುಮಾರು ಒಂದು 15 ನಿಮಿಷದಿಂದ ಪ್ರಾರಂಭ ಮಾಡಬೇಕು. 20-25 ನಿಮಿಷ, ಅರ್ಧ ಗಂಟೆವರೆಗೂ ಇದನ್ನು ಮುಂದುವರಿಸಬಹುದು. ಅಭ್ಯಾಸ ಬಲದಿಂದ ನಾವು 1 ಗಂಟೆವರೆಗೂ ಧ್ಯಾನವನ್ನು ಮಾಡಬಹುದಾಗಿದೆ. ಧ್ಯಾನದ ಪ್ರಯೋಜನಗಳು ಏನಪ್ಪ ಅಂತಂದರೆ, ನಾವು ಭೌತಿಕವಾಗಿ ಎಲ್ಲ ತರಹದ ಆರೋಗ್ಯಗಳನ್ನು ಸಂಪಾದಿಸ್ತೇವೆ. ಮಾನಸಿಕವಾದಂತಹ ಮನಃಶಾಂತಿ ಇದು ನಮಗೆ ಲಭ್ಯ ಆಗುತ್ತೆ. ಮನೋದೈಹಿಕವಾದಂತಹ ಅನೇಕ ಕಾಯಿಲೆಗಳನ್ನು ನಾವು ಈ ಧ್ಯಾನ ಬಲದಿಂದ ನಿರ್ಮೂಲ ಮಾಡಬಹುದಾಗಿದೆ. ಎಲ್ಲ ಕ್ರಾನಿಕ್ ಡಿಸೀಸಸ್, ದೀರ್ಘ ಕಾಯಿಲೆಗಳು ಮನಸ್ಸಿನ ದುರ್ಬಲತೆಯಿಂದ ಬಂದಿರುತ್ತವೆ. ಅಂತಹ ಮನಸ್ಸನ್ನು ಪವಿತ್ರಗೊಳಿಸಿ ನಾವು ನಿರೋಗಿಗಳಾಗಬಹುದು. ಹೀಗೆ ಅನೇಕ ಪ್ರಯೋಜನಗಳನ್ನು ಹೊಂದಲಿಕ್ಕೆ ಪ್ರತಿನಿತ್ಯ ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಈ ದೃಷ್ಟಿಯಿಂದ ನಮ್ಮ ವಿಶ್ವಸಂಸ್ಥೆಯವರು ಧ್ಯಾನ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ ಡಿಸೆಂಬರ್ 21ನೇ ತಾರೀಕು. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಮನಃಶಾಂತಿ ಮತ್ತು ಪ್ರೇಮ ವಿಶ್ವಾಸಗಳನ್ನು ನೀಡುವುದರ ಜೊತೆಗೆ ವಿಶ್ವಶಾಂತಿ ಮತ್ತು ವಿಶ್ವ ಸಾಮರಸ್ಯವನ್ನು ಪರಸ್ಪರ ಎಲ್ಲ ಜನರಲ್ಲಿ ಮೂಡಿಸುವಂತಹ ಒಂದು ಉದ್ದೇಶ ಸಫಲವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಕೆಲವು ನಿಮಿಷಗಳು ಎಲ್ಲರೂ ಧ್ಯಾನವನ್ನು ಅಭ್ಯಾಸ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಹೊರಗಡೆ ಯಾವ ಶಬ್ದಗಳಿಗೂ ಪ್ರತಿಕ್ರಿಯೆ ಇಲ್ಲ. ಮನಸ್ಸಿನ ಒಳಗಡೆ ಬರುವಂತಹ ಯೋಚನೆಗಳಿಗೆ ಪ್ರತಿಕ್ರಿಯೆ ಇಲ್ಲ. No reaction from outside and from within. ಪ್ರತಿಕ್ರಿಯೆ ರಹಿತವಾದಂತಹ ಸ್ಥಿತಿ ಆತ್ಮಧ್ಯಾನ. ಪರಮಾತ್ಮ ಯಾವುದಕ್ಕೂ ಪ್ರತಿಕ್ರಿಯೆ ನೀಡದೇನೆ ಮೌನವಾಗಿರುವುದನ್ನು ನಾವು ಕಂಡಿದ್ದೇವೆ. ನಾವು ಕೂಡ ಅದನ್ನು ಅಭ್ಯಾಸವನ್ನು ಮಾಡುವ. Just be with your thoughts. Do not resist. Don't pursue the thought. Don't get stuck to any particular thought in meditation. ಆರಾಮಾಗಿರೋಣ. Just let go. ನಮ್ಮ ಜೊತೆಗೆ ನಾವು ಇರುವಂತಹ ಉನ್ನತವಾದಂತಹ ಸ್ಥಿತಿಯೇ ಧ್ಯಾನ. ಕಂಟಿನ್ಯೂ.
ದಿವ್ಯ ಶಾಂತಿ ಸಮಾಧಾನಗಳು ಧ್ಯಾನದ ಬಲದಿಂದ ಎಲ್ಲರಿಗೂ ಪ್ರಾಪ್ತಿಯಾಗುತ್ತೆ. ಸಹಜವಾಗಿ, ಸರಳವಾಗಿ, ಪ್ರತಿನಿತ್ಯ ನಿಯಮಿತವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿ ನಾವು ಈ ಪ್ರಯೋಜನಗಳನ್ನು ಪಡೆದುಕೊಂಡು ಆತ್ಮಜ್ಞಾನಿಗಳಾಗೋಣ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಈ ಆತ್ಮಜ್ಞಾನಕ್ಕಿಂತ ಮಿಗಿಲಾದಂತಹ ನಮ್ಮನ್ನು ಪವಿತ್ರಗೊಳಿಸುವಂತಹ ವಸ್ತು.